Bhovi ನಿಗಮದಲ್ಲಿ ನಡೀತಾ ಇದ್ದ ಬ್ರಹ್ಮಾಂಡ ಭ್ರಷ್ಟಾಚಾರದ ರೂವಾರಿ Ravi Kumar ತಲೆದಂಡ ಆಗಿದೆ. ಅಭಿವೃದ್ಧಿ ಮಾಡೋ ಕೆಲಸ ಬಿಟ್ಟು ಲೂಟಿಗಿಳಿದಿದ್ದ ಭ್ರಷ್ಟಾಸುರ Ravi Kumar ರಾಜೀನಾಮೆ ಕೊಟ್ಟಿದ್ದು, ಮೊದಲ ಭೇಟಿಯಲ್ಲೇ ನಿಮ್ಮ ಗ್ಯಾರಂಟಿ ನ್ಯೂಸ್ ಸಕ್ಸಸ್ ಆಗಿದೆ.
ಗ್ಯಾರಂಟಿ ನ್ಯೂಸ್ ಫಸ್ಟ್ ಬೇಟೆ ಸಕ್ಸಸ್. ಬೋವಿ ಲಂಚಾಸುರ ರಿಸೈನ್. ಬೋವಿ ಭ್ರಷ್ಟಾಸುರನ ತಲೆದಂಡ. ನಿಗಮದಲ್ಲಿ ತಿಂದು ತೇಗಿದ ಬಕಾಸುರ ಭಸ್ಮ. ಗ್ಯಾರಂಟಿ ಸ್ಟಿಂಗ್ ಆಪರೇಷನ್ಗೆ Ravi Kumar ವಿಕೆಟ್ ಔಟ್. ನಮ್ದೇ ನ್ಯೂಸ್, ನಮ್ದೇ ಬ್ರೇಕಿಂಗ್, ನಮ್ದೇ ಇಂಪ್ಯಾಕ್ಟ್. ಸೋಮವಾರ ಬೆಳಗ್ಗೆ ಬೋವಿ ನಿಗಮದಲ್ಲಿ ನಡೆದ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನ ನಿಮ್ಮ ಗ್ಯಾರಂಟಿ ನ್ಯೂಸ್ ಎಳೆ ಎಳೆಯಾಗಿ ರಾಜ್ಯದ ಜನರ ಮುಂದೆ ಇಟ್ಟಿತ್ತು. ಗ್ಯಾರಂಟಿ ನ್ಯೂಸ್ ಕಚೇರಿಯಲ್ಲಿಯೇ ಕುಳಿತು ಕೋಟಿ ಕೋಟಿ ಡೀಲ್ ಕುದುರಿಸುತ್ತಿದ್ದ ಬೋವಿ ನಿಗಮದ ಅಧ್ಯಕ್ಷ Ravi Kumar ಅಕ್ರಮವನ್ನ ಬೆತ್ತಲು ಮಾಡಿತ್ತು. ಬಡ ಜನರಿಗೆ ಸೇರಬೇಕಾಗಿದ್ದ ಭೂ ಒಡೆತನ ಯೋಜನೆಯ ಫಲಾನುಭವಿಗಳಿಗೆ ನೀಡಬೇಕಾದ ಅನುದಾನದಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಲಂಚ ಕೇಳಿದ್ದ Ravi Kumar ಹೊಸ ವರಸೆ ಶುರು ಹಚ್ಚಿಕೊಂಡಿದ್ದ. ನನ್ನ ಮೇಲೆ ಅಧಿಕಾರಿಗಳೇ ಷಡ್ಯಂತ್ರ ಮಾಡಿದ್ದಾರೆಂದು ಸುಳ್ಳು ಆರೋಪ ಮಾಡಿದ್ದಕ್ಕೂ ಗ್ಯಾರಂಟಿ ನ್ಯೂಸ್ ಮೂಲಕವೇ ಅಧಿಕಾರಿಗಳು ತಿರುಗೇಟು ಕೊಟ್ಟಿದ್ದಾರೆ. ನಮಗೆ ಅದಕ್ಕೂ ಸಂಬಂಧವೇ ಇಲ್ಲ ಎಂದು ಅಧಿಕಾರಿಗಳು Ravi Kumar ವಿರುದ್ಧವೇ ಕಾನೂನು ಹೋರಾಟ ನಡೆಸುತ್ತೇವೆ ಎಂದಿದ್ದರು. ಇತ್ತ ಗ್ಯಾರಂಟಿ ನ್ಯೂಸ್ ಸುದ್ದಿ ಬಿತ್ತರಿಸುತ್ತಿದ್ದ ಬೋವಿ ಸಮಾಜ ಸೇವಾ ಸಂಘ ಸುದ್ದಿಗೋಷ್ಠಿ ನಡೆಸಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿತ್ತು. ಗ್ಯಾರಂಟಿ ನ್ಯೂಸ್ನಲ್ಲಿ ಪ್ರಸಾರವಾದ ವಿಸ್ತೃತ ಸುದ್ದಿ ಬಿತ್ತರಿಸುತ್ತಿದ್ದಂತೆ ಲಂಚಾಸುರ Ravi Kumar ಗೆ ಸಿಎಂ Siddaramaiah ರಾಜೀನಾಮೆ ನೀಡುವಂತೆ ಖಡಕ್ ಸೂಚನೆ ನೀಡಿದ್ರು. ಸಿಎಂ Siddaramaiah ಸೂಚನೆ ಮೇರೆಗೂ ಲಂಚಾಸುರ Ravi Kumar ರಾಜೀನಾಮೆ ನೀಡದೆ ಇಂದು ನಾಳೆ ಎನ್ನುವ ಕತೆ ಕಟ್ಟಿದ್ದ. ಇದರ ಬಗ್ಗೆಯೂ ಕೂಡ ಇಂದು ಬೆಳಗ್ಗೆ ಗ್ಯಾರಂಟಿ ನ್ಯೂಸ್ ಮತ್ತೆ ಸುದ್ದಿ ಬಿತ್ತರಿಸಿತ್ತು. ಗ್ಯಾರಂಟಿ ನ್ಯೂಸ್ ಸುದ್ದಿಯು ಇಂಪ್ಯಾಕ್ಟ್ನಿಂದಾಗಿ ಇಂದು Ravi Kumar ಸಿಎಂ Siddaramaiah ಅವರನ್ನ ಭೇಟಿಯಾಗಿ ರಾಜೀನಾಮೆ ನೀಡಿದ್ದಾರೆ. ಭ್ರಷ್ಟಾಚಾರಿ Ravi Kumar ವಿರುದ್ಧ ಗ್ಯಾರಂಟಿ ನ್ಯೂಸ್ ಬಿತ್ತರಿಸಿದ ಸುದ್ದಿಗೆ ಗೆಲುವಾಗಿದೆ. ಈ ಬಗ್ಗೆ Shivamogga ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಪ್ರತಿಕ್ರಿಯೆ ನೀಡಿದ್ದು, ಬೋವಿ ನಿಗಮದ ಅಧ್ಯಕ್ಷ Ravi Kumar ರಾಜೀನಾಮೆ ನೀಡಿದ್ದು ಪ್ರಕರಣದ ತನಿಖೆ ಸರ್ಕಾರ ನಡೆಸುತ್ತಿದೆ.
ಈಗ ರಾಜೀನಾಮೆ ಕೊಟ್ಟಿದ್ದಾರೆ ಆ, ಮಾನ್ಯ ಮುಖ್ಯಮಂತ್ರಿಗಳಿಗೆ. I think ಅವ್ರು ಏನ್ ಹಾ ಬೆಳಗ್ಗೆ ಬಂದು ಕೊಟ್ಟಿದ್ದಾರೆ. ಇನ್ನು ಉಳ್ಕಿದ್ದು I think ಮಾನ್ಯ ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ತೀರ್ಮಾನವನ್ನು ಮಾಡ್ತಾರೆ.
ಸಾಕಷ್ಟು ವಿಳಂಬ ಆಗ್ತಾ ಇತ್ತು ನಿಮ್ ವಿಳಂಬ ಆಗ್ತಾ ಇತ್ತು, ಬಿಜೆಪಿ ಕೂಡ ಇದನ್ನ ಅಸ್ತ್ರವಾಗಿ ಬಳಸ್ಕೊಳ್ತಿತ್ತು.
ಏನು ವಿಳಂಬನ? ಏನ್ ನನ್ನ ಎದುರುಗಡೆ ಇವತ್ತು ಬೆಳಗ್ಗೆ ನನಗೂ ಗೊತ್ತಿರಲಿಲ್ಲ, ಪಾಪ ಅವ್ರು ಬಂದು ಕೊಟ್ಟೋಗಿದ್ದಾರೆ. ಇನ್ನು ಉಳ್ಕಿದ್ದು ಇನ್ವೆಸ್ಟಿಗೇಷನ್ ಮಾಡಿ ಆ, ಮಾಡಿ ಅಂತ ಅವರೇ ಕೊಟ್ಟಿದ್ದಾರೆ ಅಂತೇಳಿ ನಾನು ಮಾಹಿತಿ ಬಂತು. ಆಯ್ತು, ಮಾಡ್ಕೊಳ್ಳಿ.
ಭ್ರಷ್ಟಾಚಾರದ ವಿರುದ್ಧ ಗ್ಯಾರಂಟಿ ನ್ಯೂಸ್ ಬಿತ್ತರಿಸಿದ ಸುದ್ದಿಯಿಂದ ಭ್ರಷ್ಟ ಅಧಿಕಾರಿಯ ತಲೆದಂಡವಾಗಿದೆ. ಆದರೆ ಬಡ ಜನರಿಗೆ, ಫಲಾನುಭವಿಗಳಿಗೆ ಸಿಗಬೇಕಾದ ಅನುದಾನವನ್ನ ನುಂಗಿ ನೀರು ಕುಡಿದ ಲಂಚಾಸುರ Ravi Kumar ಮೇಲೆ ಸಾಲು ಸಾಲು ದೂರು ದಾಖಲಾಗಿದೆ. ರಾಜ್ಯ ಸರ್ಕಾರ Ravi Kumar ಮೇಲಿನ ಪ್ರಕರಣಗಳನ್ನ ಗಂಭೀರವಾಗಿ ತೆಗೆದುಕೊಳ್ಳುತ್ತಾ Ravi Kumar ಬಂಧಿಸಿ ಸರ್ಕಾರ ಶಾಕ್ ಕೊಡುತ್ತಾ ಕಾದು ನೋಡಬೇಕು. Durgesh Nayak, Political Bureau, Guarantee News, Bengaluru.